ಮಧ್ಯರಾತ್ರಿಯಲ್ಲೇ ಶತ್ರು ಸಂಹಾರ ಮಾಡಿದ ಭಾರತೀಯ ಸೇನೆ. OperationSindoorಗೆ ಪಾಕ್ ಅಧೀನದಲ್ಲಿದ್ದ ಒಂಬತ್ತು ಉಗ್ರ ನೆಲೆಗಳು ಉಡೀಸ್. ಧಾರ್ಮಿಕ ಕೇಂದ್ರಗಳನ್ನೇ ನೆಲೆಯಾಗಿಸಿಕೊಂಡಿದ್ದ ಉಗ್ರರು. ಭಾರತದ ದಾಳಿಗೆ ಚಿಂದಿಯಾದ ಪಾಕಿಸ್ತಾನದ ಸ್ಥಳಗಳು ಯಾವುದು? ದಾಳಿ ನಡೆದ ಸ್ಥಳಗಳಲ್ಲಿ ಬೀಡು ಬಿಟ್ಟಿದ್ದ ಉಗ್ರರು ಯಾರು? ಪಹಲ್ಗಾಮ್ ದಾಳಿಗೆ ಆಪರೇಷನ್ ಸಿಂಧೂರ್ ಮೂಲಕ ಭಾರತ ತಕ್ಕ ಪ್ರತೀಕಾರವನ್ನೇ ತೀರಿಸಿಕೊಂಡಿದೆ. ದಾಳಿ ನಡೆದ ಕೇವಲ ಹದಿನೈದು ದಿನಗಳಲ್ಲಿ ಭಾರತದ ಪರಮ ಶತ್ರು ಉಗ್ರ ಪೋಷಕ ಪಾಕಿಸ್ತಾನಕ್ಕೆ ಅರಗಿಸಿಕೊಳ್ಳಲಾಗದ ತಿರುಗೇಟು ನೀಡಿದೆ. ಶತ್ರುಗಳ ಅಡ್ಡಾದೊಳಗೆ ನುಗ್ಗಿ ಹೊಡೆಯುವ ತಾಕತ್ತು ನವ ಭಾರತಕ್ಕಿದೆ ಎಂಬ ಸಂದೇಶ ಈಗ ಜಗತ್ತಿಗೆ ದೊರೆತಿದೆ. ಮೇ ಏಳರ ಮಧ್ಯರಾತ್ರಿ ಭಾರತದ ಹೆಮ್ಮೆಯ ವಾಯುಸೇನೆ ತನ್ನ ಶಕ್ತಿಶಾಲಿ ರಫೇಲ್ ಯುದ್ಧ ವಿಮಾನಗಳನ್ನು ಬಳಸಿಕೊಂಡು ಪಿಒಕೆ ಮತ್ತು ಪಾಕಿಸ್ತಾನದಲ್ಲಿರುವ ಭಯೋತ್ಪಾದಕ ಅಡಗುತಾಣಗಳನ್ನು ಚಿಂದಿ ಚಿಂದಿ ಮಾಡಿ ಹಾಕಿದೆ. ಹಾಗಾದ್ರೆ ಭಾರತ ಯಾವೆಲ್ಲ ಸ್ಥಳಗಳ ಮೇಲೆ ದಾಳಿ ನಡೆಸಿದೆ, ಅಲ್ಲಿ ಯಾವೆಲ್ಲ ಉಗ್ರತಾಣಗಳು ಇದ್ದವು ಎಂಬುದನ್ನ ನೋಡ್ಕೊಂಡು ಬರೋಣ. ಮರ್ಕಜ್ ಸುಬಾನಲ್ಲ, ಇದು ಪಾಕಿಸ್ತಾನದ ಬಹಲ್ಪುರ್ ಪ್ರದೇಶದಲ್ಲಿದ್ದು ಇಲ್ಲಿ ಜೈಷೆ ಇ ಮೊಹಮ್ಮದ್ ಉಗ್ರರ ನೆಲೆಯಾಗಿದ್ದ ಮಸೀದಿಯ ಮೇಲೆ ಭಾರತ ದಾಳಿ ಮಾಡಿ ಉಗ್ರರನ್ನ ಹೆಡೆಮುರಿ ಕಟ್ಟಿದೆ. ಮರ್ಕಜ್ ತೈಬಾ, ಇದು ಪಾಕಿಸ್ತಾನದ ಮುರಿಡ್ಕೆ ಪ್ರದೇಶದಲ್ಲಿದ್ದು ಲಷ್ಕರ್ ಇ ತೊಯ್ಬಾ ಉಗ್ರರ ನೆಲೆಯಾಗಿತ್ತು. ಇಪ್ಪತ್ತಾರು ಹನ್ನೊಂದು ಮುಂಬೈ ದಾಳಿಯ ಭಯೋತ್ಪಾದಕರು ಇಲ್ಲಿಂದಲೇ ಬಂದಿದ್ದಾರೆ. ಭಾರತದ ರಫೇಲ್ ದಾಳಿಗೆ ಈ ಪ್ರದೇಶ ಈಗ ಅವಶೇಷವಾಗಿದೆ. ಸರ್ಜಲ್, ಇದು ಪಾಕಿಸ್ತಾನದ ತೆಹ್ರಾ ಕಲನ್ ಪ್ರದೇಶದಲ್ಲಿದ್ದು ಸಾಂಬಾ ಕಥ್ವಾ ಎದುರಿನ ಅಂತಾರಾಷ್ಟ್ರೀಯ ಗಡಿಯ ಒಳಗೆ ಎಂಟು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಜೈಷೆ ಇ ಮೊಹಮ್ಮದ್ ಉಗ್ರರ ಅಡಗುತಾಣವನ್ನ ಭಾರತ ಚಿಂದಿ ಮಾಡಿದೆ. ಮೆಹಮೂನಾ ಜೋಯಾ, ಇದು ಪಾಕಿಸ್ತಾನದ ಸಿಯಲ್ಕೋಟ್ ಪ್ರದೇಶದಲ್ಲಿದ್ದು ಹಿಜ್ಬುಲ್ ಮುಜಾಹಿದ್ದೀನ್ ಉಗ್ರರಿಗೆ ನೆಲೆಯಾಗಿತ್ತು. ಅಂತಾರಾಷ್ಟ್ರೀಯ ಗಡಿಯ ಒಳಗೆ ಹದಿನೈದು ಕಿಲೋಮೀಟರ್ ದೂರದಲ್ಲಿ ಈ ಪ್ರದೇಶವಿದ್ದು ಹಿಜ್ಬುಲ್ ಮುಜಾಹಿದ್ದೀನ್ನ ತರಬೇತಿ ಕೇಂದ್ರದ ಮೇಲೆಯೇ ಭಾರತ ದಾಳಿ ಮಾಡಿದೆ. ಮಸ್ಜಿದ್ ಅಹ್ಲೆ ಹದೀತ್, ಇದು ಪಾಕಿಸ್ತಾನ ಆಕ್ರಮಿತ ಜಮ್ಮು ಕಾಶ್ಮೀರದ ಬರ್ನಾಲಾ ಪ್ರದೇಶದಲ್ಲಿದ್ದು ಲಷ್ಕರ್ ಇ ತೊಯ್ಬಾ ಉಗ್ರರ ಅಡಗುತಾಣವಾಗಿತ್ತು. ಭಾರತದ ದಾಳಿಗೆ ಇಲ್ಲಿ ಅನೇಕ ಉಗ್ರರು ನೆಲಕಚ್ಚಿದ್ದಾರೆ. ಮಸ್ಜಿದ್ ಅಬ್ಬಾಸ್, ಪಾಕಿಸ್ತಾನ ಆಕ್ರಮಿತ ಜಮ್ಮು ಕಾಶ್ಮೀರದ ಕೋಟ್ಲಿಯಲ್ಲಿ ಈ ಪ್ರದೇಶವಿದ್ದು ಜೈಷೆ ಇ ಮೊಹಮ್ಮದ್ ಉಗ್ರರಿಗೆ ನೆಲೆ ಕಲ್ಪಿಸಿತ್ತು. ಈ ಪ್ರದೇಶವೀಗ ಸ್ಮಶಾನವಾಗಿ ಪರಿವರ್ತನೆಗೊಂಡಿದೆ. ಮಸ್ಕಾ ರಹೀಲ್ ಶಹೀದ್, ಪಾಕಿಸ್ತಾನ ಆಕ್ರಮಿತ ಜಮ್ಮು ಕಾಶ್ಮೀರದ ಕೋಟ್ಲಿ ಪ್ರದೇಶದಲ್ಲಿದ್ದು ಹಿಜ್ಬುಲ್ ಮುಜಾಹಿದ್ದೀನ್ ನೆಲೆಬೀಡಾಗಿತ್ತು. ಭಾರತದ ಕ್ಷಿಪಣಿ ದಾಳಿಗೆ ಈ ಪ್ರದೇಶವೀಗ ತತ್ತರಿಸಿ ಹೋಗಿದೆ. ಶಾವೈ ನಲ್ಲಾ ಕ್ಯಾಂಪ್, ಪಾಕಿಸ್ತಾನ ಆಕ್ರಮಿತ ಜಮ್ಮು ಕಾಶ್ಮೀರದ ಮುಜಾಫರಾಬಾದ್ ಪ್ರದೇಶದಲ್ಲಿದ್ದು ಲಷ್ಕರ್ ಇ ತೊಯ್ಬಾ ಉಗ್ರರ ಅಡಗುತಾಣವಾಗಿದ್ದ ಮಸೀದಿಯನ್ನ ಭಾರತದ ಕ್ಷಿಪಣಿಗಳು ಛಿದ್ರ ಮಾಡಿವೆ. ಸೈದ್ನಾ ಬಿಲಾಲ್ ಕ್ಯಾಂಪ್, ಪಾಕಿಸ್ತಾನ ಆಕ್ರಮಿತ ಜಮ್ಮು ಕಾಶ್ಮೀರದ ಮುಜಾಫರಾಬಾದ್ ಪ್ರದೇಶದಲ್ಲಿದ್ದು ಇಲ್ಲಿದ್ದ ಜೈಷೆ ಇ ಮೊಹಮ್ಮದ್ ಉಗ್ರರ ಲಾಂಚ್ ಪ್ಯಾಡ್ ಈಗ ಸರ್ವನಾಶವಾಗಿದೆ. ಭಾರತದ ಈ ಯೋಜನಾಬದ್ಧ ದಾಳಿಗಳು ಉಗ್ರರ ನೆಲೆಬೀಡು ಪಾಕಿಸ್ತಾನಕ್ಕೆ ನಡುಕ ಹುಟ್ಟಿಸಿದೆ. ಅದೇನೇ ಇರಲಿ, ಪಾಕಿಸ್ತಾನದ ಯಾವುದೇ ಕ್ರಿಯೆಗೆ ಪ್ರತಿಕ್ರಿಯೆ ನೀಡಲು ದೃಢ ಸಂಕಲ್ಪ ಮಾಡಿರುವ ಭಾರತ ಎಂತಹ ಸಂದರ್ಭ ಎದುರಾದರೂ ಹಿಮ್ಮೆಟ್ಟುವುದಿಲ್ಲ ಎಂಬ ದಿಟ್ಟ ಸಂದೇಶವನ್ನ ರವಾನಿಸಿದೆ.